Hey guys, good morning. Hi, hello ಎಲ್ರಿಗೂ. Welcome back to my channel Swetha D Gowda Vlog's. ಎಲ್ಲರೂ ಹೇಗಿದ್ದೀರಾ? ಹೋಪ್ಸು ಎಲ್ಲರೂ ಆರಾಮಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನಾನು ಕೂಡ ಸೂಪರ್ ಆಗಿದ್ದೀನಿ. ಅಲ್ಪ ಸ್ವಲ್ಪ ಹುಷಾರಿಲ್ಲ ಬಿಟ್ಟರೆ ಸೂಪರ್ ಬಿಂದಾಸಾಗಿ ಇದ್ದೀನಿ. ಆ್ಯಂಡ್ ಈಗ ಹೇಗಿರಬೇಕು ಅನ್ನೋದನ್ನು ಚೆನ್ನಾಗಿ ಕಲ್ತಿದ್ದೀನಿ ಗೈಸ್. ಇವತ್ತು ತಿಂಡಿ ಏನು ಮಾಡ್ತಾ ಇದ್ದೀನಿ ಗೊತ್ತಾ? ಮೆಂತ್ಯ ದೋಸೆ. ಬನ್ನಿ ಮಾಡೋಣ. ಇತ್ತೀಚೆಗೆ ನಮ್ಮನೇಲಿ ತುಂಬಾ ಚೇಂಜಸ್ ಆಗಿಬಿಟ್ಟಿದೆ. ಮಾತೆತ್ತಿದ್ರೆ ದೋಸೆ ಇಲ್ಲ ಅಂದರೆ ಚಪಾತಿ, ಇದಿಷ್ಟೇ ಗೈಸ್. ಇದು ಬಿಟ್ಟು ಬೇರೆ ಪ್ರಪಂಚನೇ ಇಲ್ಲ ಅಂತ ಅನ್ನಿಸ್ಬಿಟ್ಟಿದೆ. ಇಲ್ಲ ಅಂದರೆ ದೋಸೆ ಹುಯ್ತಾ ಕುತ್ಕೋಬೇಕು, ಇಲ್ಲ ಅಂದರೆ ಚಪಾತಿ ಹೊತ್ತಾ ಇರಬೇಕು. ಬನ್ನಿ ಹೋಗಿ ತಿಂಡಿ ಕೊಟ್ಬಿಟ್ಟು ಬರೋಣ. ಹಾಗೆ ತಿಂಡಿ ಕೊಟ್ಟಾದಮೇಲೆ ಟೀ ಸಹ ಕೊಟ್ಬಿಟ್ಟು ನಾನು ಸ್ವಲ್ಪ ಟೀನ ಕುಡಿತೀನಿ. Because coffee ಬಿಟ್ಬಿಟ್ಟಿದ್ದೀನಿ. ಇವಾಗ ಬೆಳಗ್ಗೆ ಹೊತ್ತು ಟೀ ಅಷ್ಟೇ ಕುಡಿತಾ ಇರೋದು. ಟೀ ಕುಡಿದು ಚಿಂಟುನ ಎದ್ದೋಳ್ಸೋಣ, ಆಯಿತಾ?
ನಮ್ಮ ಚಿಂಟು ಇವಾಗ ಎದ್ದಿದ್ದಾನೆ. ಟೈಮು 10:30 ಈಗ. ಅವನಿಗೆ ಯಾರೋ ಅನಸ್ತೇಷಿಯಾ ಕೊಟ್ಬಿಟ್ಟಿದ್ರಂತೆ ಗೈಸ್.
ಇವತ್ತೆ ಫಸ್ಟ್.
ಹಾಂ, ನಿನ್ನೆನೋ 9:30 ಅನ್ಕೋತೀನಿ ನೀನು ಎದ್ದಿದ್ದು.
ಇಲ್ಲ, 9 ಗಂಟೆ.
ನಮ್ಮ ಚಿಂಟುಗೆ ತಿಂಡಿ ತಿನ್ಸೋಣ ಅಂದ್ಬಿಟ್ಟು ತೊಗೊಂಡು ಹೋಗ್ತಾ ಇದ್ದೀನಿ. ಬನ್ನಿ ಗೈಸ್. ಅಮ್ಮ ತಗೋ. ನಮ್ಮ ಚಿಂಟು ಇವಾಗ ಎದ್ಬಿಟ್ಟು TV ಹಾಕ್ತೀನಿ, ಅದು ಹಾಕ್ತೀನಿ, ಇದು ಹಾಕ್ತೀನಿ ಅಂತಿದ್ದಾನೆ. ನಾನು ನೋ ಅಂತ ಹೇಳ್ತಾ ಇದ್ದೀನಿ guys. While eating no seeing. Off ಮಾಡು.
ಎಂತಕ್ಕೆ? ಏನಾಗುತ್ತೆ ಅಂತ?
ಗೈಸ್, ಇಷ್ಟು ದಿನ ಆಯಿತು, ಇನ್ನೂ ನನ್ನ ಗಾಡಿಗೆ ನಂಬರ್ ಪ್ಲೇಟ್ ಹಾಕ್ಸಿಲ್ಲ ಅಲ್ಲ. ಸೊ ನಂಬರ್ ಪ್ಲೇಟ್ ಬಂದು ತುಂಬ ದಿನ ಆಯಿತು, ಬಟ್ ಇನ್ನೂ ಹಾಕ್ಸಿಲ್ಲ. ಸೊ ಇವತ್ತು ನಂಬರ್ ಪ್ಲೇಟ್ ಹಾಕ್ಸೋಣ ಅಂತ ಹೋಗ್ತಾ ಇದ್ದೀನಿ. ಎನಿ ಗೆಸ್ಸಿಂಗ್ಸ್ ನನ್ನ ನಂಬರ್, I mean ನಂದು ಗಾಡಿ ನಂಬರ್ ಯಾವ ರೀತಿ ಇರ್ಬೋದು ಅಂತ? ಆ್ಯಕ್ಚುಲಿ ನಾನು ಅನ್ಕೋತಾ ಇದ್ದೆ ನನಗೆ ಬೇಕಾಗಿರೋ ನಂಬರ್ ಬರಲಿ ಅಂತ. ನಾನೇನು ಚೂಸ್ ಮಾಡಿಲ್ಲ, ಎಕ್ಸ್ಟ್ರಾ ಅಮೌಂಟ್ ಕೊಟ್ಬಿಟ್ಟು ಮಾಡಿಸ್ಕೊಂಡಿಲ್ಲ. ಬಟ್ ಸ್ಟಿಲ್ ನನಗೆ ಬೇಕಾಗಿರೋ ನಂಬರೇ ಬಂದಿದೆ. ಯಾವ ನಂಬರ್ಸ್ ಇದೆ ನನ್ನ ನಂಬರ್ ಪ್ಲೇಟಲ್ಲಿ ಅಂತ ನೋಡೋಣ, ಆಯಿತಾ? ಫಸ್ಟು ಹೋಗಿ ಹಾಕಿಸ್ಕೊಂಡು ಬರ್ತೀನಿ, ಆಮೇಲೆ ನಾನು ನಿಮಗೆ ಹೇಳ್ತೀನಿ. ಗೈಸ್, ನನಗೂ ನನ್ನ ಮಗನಿಗೂ ಯಾವಾಗಲೂ ಒಂದು ದೊಡ್ಡ ವಾರ ಆಗ್ತಾ ಇರುತ್ತೆ. ಯಾಕೆ ಅಂದರೆ ಹೊರಗಡೆಗೆ ಹೋಗಬೇಕು ಅಂದರೆ ಅವನು ಫುಲ್ ಕಾಸ್ಟ್ಯೂಮ್ ಚೇಂಜ್ ಮಾಡ್ತಾನೆ. ನನಗದು ಇಷ್ಟ ಆಗಲ್ಲ.
ಇನ್ನೇನು ಸ್ಲೀವ್ಲೆಸ್.
ಹಾಕೋ ಬರ್ಲಿ, ಚಡ್ಡಿ ಹಾಕೋ ಬರ್ಲಿ.
ಹಾಂ. ಹಾಂ, ಏನಾಗಲ್ಲ.
ನಂಗೆ ಇಷ್ಟ ಆಗಲ್ಲ ಅವೆಲ್ಲ.
ನಾನು ಹಾಗಲ್ಲ, ಯಾವ ಬಟ್ಟೆ ಹಾಕೊಂಡಿರ್ತೀನಿ ಅದರಲ್ಲೇ ಜೈ ಅಂದ್ಬಿಡ್ತೀನಿ. ಆದರೆ ನನ್ನ ಮಗ ಹಾಗಲ್ಲ, ಪ್ರತಿಯೊಂದಕ್ಕೂ ಬೇರೆ ಬೇರೆ ಬಟ್ಟೆನೇ ಬೇಕು ಅಂತ ಹೇಳ್ತಾನೆ. ಸೊ ನನಗದು ಇಷ್ಟ ಆಗಲ್ಲ.
ನನಗೆ ನೈಟ್ ಪ್ಯಾಂಟ್ ಬೇಕು. ನನಗೆ ಇದು 3-4 ದಿನದಿಂದ ಇದೇ ಉಡಿಸ್ತಿದ್ದೀನಿ.
ಯಾವ ದೊಡ್ಡ ಮನುಷ್ಯ, ದೊಡ್ಡವರೇ ಬರ್ಮುಡ ಹಾಕ್ಕೊಂಡು ಶಾರ್ಟ್ಸ್ ಹಾಕ್ಕೊಂಡು ಓಡಾಡ್ತಾರೆ.
ಅವ್ರ ಹಣೆ ಬರ, ನನಗೆ ಪ್ಯಾಂಟು.
ಇವನು ಶಾರ್ಟ್ಸ್ ಹಾಕೊಂಡು ಹೊರಗೆ ಬಾರು ಅಂದರೆ ಬರೋದೇ ಇಲ್ಲ ಅಂತಾನೆ ಗೈಸ್. ಏನು ಮಾಡಲಿ ಹೇಳಿ, ಆನ್ಸರ್ ಮೀ ಅಂತ ಇತ್ತು. ಬರ್ತಾ ಇದ್ದಾನೆ ಪುಣ್ಯಕ್ಕೆ. ನಂಗೆ ಅವನನ್ನು ಬಿಟ್ಟು ಎಲ್ಲೂ ಹೋಗೋಕ್ಕೆ ಇಷ್ಟನೇ ಆಗಲ್ಲ, ಏನೋ ಗೊತ್ತಿಲ್ಲ. I am so much attach to my Sunny. ಅಲ್ಲ ಪುಟ್ಟ, ಅದು ಓಪನ್ ಮಾಡಬೇಡ, ಇರೋದನ್ನ ತಿನ್ನು.
ಅದು ಚೆನ್ನಾಗಿಲ್ಲ.
ತಿಂದಾಯ್ತಲ್ಲ, ಒಂದು ಬಾಕ್ಸ್ ಖಾಲಿ ಮಾಡಾಯ್ತು, ಇನ್ನೊಂದು 4 ಇರಬೇಕು. ಈಗ ಚೆನ್ನಾಗಿಲ್ಲ ನಿನಗೆ, ಹೊಸದು ಖಾಲಿ ಮಾಡೋ ತನಕ ನಿನಗೆ ಸಮಾಧಾನ ಆಗಲ್ಲ ಅಲ್ಲ.
ಹಂಗೆ ಕಾರಲ್ಲೇ ಕುತ್ಕೊಂಡು ತಿಂತೀನಿ, ಒಂದು ನಾಲ್ಕು ತಗೊಬರ್ತೀನಿ.
ಇವನನ್ನು ಸಾಕೋದಿದೆಯಲ್ಲ ಗೈಸ್, ತುಂಬ ಕಷ್ಟ, ಎಕ್ಸ್ಪೆನ್ಸಿವ್.
ಯಾರು ಹಾಕ್ತಾರಂತೆ ನನ್ನ?
ನಿನ್ನನ್ನು ಯಾರೂ ತಗೊಳ್ಳಲ್ಲ ಬಾ.
ಅಲ್ಲ, ನೀನ್ ಹಂಗೆ ಕೇಳ್ತಿದ್ಯಲ್ಲ ಅದಕ್ಕೆ.
ಪಿಸ್ತಾ ತಿಂತಾ ಇದ್ದಾನೆ, ಇಟ್ಕೊಂಡು ಕ್ಲೀನಾಗಿ ಕ್ಯಾಪ್ ಹಾಕು, ಎಲ್ಲ ಮೆತ್ತಗಾಗತ್ತೆ. ಆಯಿತು ಬಾ, ಟೈಮ್ ಆಯಿತು, ಬೇಗ ಹೋಗೋಣ.
ನೀನ್ ಹೋಗು.
ನಿನ್ನೆನೂ ಹಿಂಗೆ ಮಾಡಿದೆ,
ಹೋಗು.
ಇಲ್ಲಾಂದ್ರೆ ನಿನ್ನೆ ನನ್ನ ಕೆಲಸಗಳಾಗಿರೋದು. ಗೈಸ್ ನೋಡಿ, ನಮ್ಮೂರಲ್ಲಿ ಆಲೆ ಐಲ್ಯಾಂಡ್ ಆಗ್ಬಿಟ್ಟಿದೆ. ಎಲ್ಲಿ ನೋಡಿದ್ರು ಮಳೆ ಮಳೆ ಮಳೆ. ಪಾಪ ಈ ಮನೆಯವ್ರು ಹೇಗಾದ್ರೂ ಇರ್ತಾರೋ, ಹೇಗ್ ಜೀವನ ಮಾಡ್ತಾರೋ ನೋಡಿ, ಸುತ್ತಲೂ ನೀರು. ನನಗೆ ಝೂಮ್ ಮಾಡ್ಬೇಡ, ನನಗೆ 5.5 ಮಾಡು ಆ ಕಡೆನ.
ಆಯ್ತು, ನಿನಗೆ ಮಾಡೋದೀಗ.
ಹಿಂಗ್ ಮಳೆ ಗೈಸ್, ಆರೆಂಜು ಎಲ್ಲೋ ಅಲರ್ಟೋ ಆಗಿದೆ. ಚಂಡಮಾರುತ ಬೀಸುತ್ತಂತೆ. ಆಲೆ ರೋಡ್ಗಳೆಲ್ಲ ಹೆಂಗಾಗಿದೆ ತೋರ್ಸು ಚಿಂಟು. ರೋಡೆಲ್ಲ ಆಲ್ರೆಡಿ ಗುಂಡಿ ಬಿದ್ದು ಹೋಗಿದಾವೆ, ಸತ್ತೋಗಿದಾವೆ.
ನಿನ್ನನ್ನು ತೋರಿಸ್ತಿದ್ದೀನಿ.
ಇವಾಗ ಸ್ವಲ್ಪ ಸಂತೆ ಮಾಡ್ಕೊಂಡ್ ಬರೋಣ ಅಂತ ಹೋಗ್ತಾ ಇದ್ದೀವಿ. ಸಂತೆ ಮಾಡ್ಕೊಂಡು ಹಾಗೆ ನಂಬರ್ ಪ್ಲೇಟ್ ಮಾಡ್ಕೊಂಡು, ನಂಬರ್ ಪ್ಲೇಟ್ನ ಹಾಕಿಸ್ಕೊಂಡ್ ಬರೋಣ ಅಂತ. ಏ ಇದ್ ನೋಡು ಎಷ್ಟು ತುಂಬಿದೆ ಕೆರೆ, ಇದ್ ತೋರ್ಸು ಕಾವ್ಲೆ ಅಲ್ಲಿ ಪಕ್ಕ
ಆ?
ತುಂಬೋಗಿದೆ. ಇದ್ ಕೊನೆಗೆ ತುಂಬೋದಲ್ವಾ?
ಹಾ.
2 ಡೇಸ್ ಆಗಿಲ್ಲ ಮಳೆ ಬರಕ್ ಸ್ಟಾರ್ಟ್ ಆಗಿ ಆಲೆ ತುಂಬಿಕೊಂಡ್ಬಿಟ್ಟಿದೆ. ಇನ್ನೊಂದ್ ಸ್ವಲ್ಪ ಮೇಲ್ಗಡೆನೆ ಹರಿದ್ಬಿಡುತ್ತೆ.
ಸಖತ್ತಾಗಿದೆ I love you.
ಮಳೆ ಇರಲಿಲ್ಲ ಅಲ್ಲ, ಬರುವಾಗಲೇ ಸ್ವಲ್ಪ ಸಂತೆ ಮಾಡ್ಕೊಂಡು ಬಂದೆ. ಏನಿಲ್ಲ, ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಹಸಿಮೆಣ್ಸಿನ್ಕಾಯಿ ಈ ರೀತಿ ಏನೋ ತೊಗೊಳೋದಿತ್ತು ಅಷ್ಟೇ. ಸೊ ಅಲ್ಲಿಗೆ ಹೋಗಿಬಿಟ್ಟೆ ಬಂದೆ. ಆಮೇಲೆ ಹೋಗುವಾಗ ಜೋರು ಮಳೆ ಇದ್ದರೆ ಅಲ್ಲೆಲ್ಲ ಪಾರ್ಕಿಂಗ್ ಮಾಡೋಕ್ಕಾಗಲ್ಲ, ಇಳಿದ್ಬಿಟ್ಟು ಎಲ್ಲ ತೊಗೊಂಡು ಬರೋಕ್ಕಾಗಲ್ಲ ಅಂದ್ಬಿಟ್ಟು ಫಸ್ಟು ಸಂತೆ ಮಾಡಿಕೊಂಡು ಈಗ ಶೋರೂಮಿಗೆ ಬರ್ತಾ ಇದ್ದೀನಿ.
ಜಾಗನೇ ಇಲ್ಲ.
ಸಾಕು, ತೆಗಿತೀನಿ. ಸಾಕಾಯ್ತಾ? ಚೆನ್ನಾಗಿದೆ.
ಯಾವುದು?
ಡಿಸೈರ್. ಎಂತ ಮಾಡೋದಿಲ್ಲಿ?
ಹಾಕಿಸ್ಕೊಂಡು ಹೋಗೋಣ.
ಕಾರ್ ಓಪನ್ ಇದೆ.
ಕೂಚು.
ಗೈಸ್ ಬನ್ನಿ, ಇವಾಗ ನನ್ನ ಕಾರ್ ನಂಬರ್ನ ರಿವೀಲ್ ಮಾಡೋ ಟೈಮ್ ಬಂತು. ಕಾಣಿಸ್ತಾ ಇದೆಯಾ ಇಲ್ವಾ? ಈಗ ಕಾಣಿಸ್ತು ನೋಡಿ. Yes, of course guys, it's 3970. ಇದರಲ್ಲಿ ಏನಿದೆ ಸ್ಪೆಷಾಲಿಟಿ ಅಂತ ನಿಮ್ಗೇನಾದರೂ ಗೊತ್ತಾಯ್ತಾ? ಗೊತ್ತಾದರೆ ನನಗೆ ಕಮೆಂಟ್ ಮಾಡಿ ತಿಳಿಸಿ, ಇಲ್ಲಾಂದರೆ ನೆಕ್ಸ್ಟ್ ವ್ಲಾಗಲ್ಲಿ ನಾನೇ ಹೇಳ್ತೀನಿ ಯಾವಾಗಾದರೂ, ಆಯಿತಾ? ಸದ್ಯಕ್ಕೆ ಅದು ಬಂದು ನನಗೆ ತುಂಬ ಇಷ್ಟ ಆಗಿದೆ ನಂಬರು. ಅದರಲ್ಲಿ ಏನೋ ಒಂಥರ ನನಗೆ ಬೇಕಾಗಿರೋ ನಂಬರ್ಸ್ ಇದೆ, ಎಲ್ಲ ಇದೆ. ಸೊ ನಿಮ್ಗೆ ಅದೇನು ಅಂತ ನಿಮಗೆ ಗೊತ್ತಾದರೆ ನನಗೆ ಹೇಳಿ, ಇಲ್ಲಾಂದರೆ ನಾನೇ ನಿಮಗೆ ಹೇಳ್ತೀನಿ. ತುಂಬ ತಲೆ ಕೆಡಿಸ್ಕೋಬೇಡಿ, ಆಯಿತಾ? ಸೊ ಹೇಗಿದೆ ನಂಬರ್ ಅಂತಲೂ ಹೇಳಿ, ಆಯಿತಾ?
ಇದು ಬ್ಯಾನೆಟ್ಟಿಂದು ಪೈಪ್ ಇಲ್ಲ, ಇದನ್ನ ಓಪನ್ ಮಾಡಿ ನಿಲ್ಸೋಕೆ. ಸ್ಟ್ಯಾಂಡ್ ಮಾಡ್ತದೆ ಇದು.
ನನ್ನ ಕಾರಿಗೆ ಫುಲ್ ದೃಷ್ಟಿ ಆಗಿತ್ತಾ, ಸೊ ಸ್ವಲ್ಪ ನಾನೇ ಅಲ್ಲಿ ಟಚ್ ಮಾಡಿಬಿಟ್ಟೆ ಗೈಸ್. ಸಂತೆ ಮಾಡ್ಕೊಂಡು ಬಂದ್ವು ಅಲ್ಲ, ಸೊ ಆಮೇಲೆ ಡೈರೆಕ್ಟ್ ರೆಸಾರ್ಟ್ ಕಡೆ ಬಂದ್ವು. ಹಾಗೆ ಚಿಂಟುದು ಊಟ ಆಗತ್ತೆ ಅಂತ.
ನೀನು ಹೇಳು, ಇಲ್ಲೇ ತಿಂದ ಅಂತಿಲ್ಲ.
ಏನ್ ಮಾಡ್ತೀಯ?
ನೀನ್ ಹೇಳು.
ಸಂಜೆಗೆ ತಗೋ ಅಲ್ಲಿಗೆ.
ಪಾರ್ಸಲ್.
ಪಾರ್ಸಲ್ ಕರೋ. इसको उसको दो तीन ನಾರ್ಮಲ್ ಪೀಸ್ ಕರೋ.
ಊಟದ ಟೈಮ್ ಆಗಿತ್ತು. ಸೊ ಹೇಗೂ ಈ ಕಡೆ ಬರಬೇಕಿತ್ತು ಅಲ್ಲ, ನಮ್ಮ ಚಿಂಟುಗೆ ಊಟ ಸಹ ಆದಂಗೆ ಆಗತ್ತೆ. ಅವನು ನಾನ್ ವೆಜ್ ಪ್ರಿಯ, ವೆಜ್ ಅಂದರೆ ಅವನಿಗೆ ಆಗೋದೇ ಇಲ್ಲ. ಸೊ ಹಾಗಾಗಿ fried rice, chicken fried rice ಏನಾದರೂ ತಿನ್ನೋಣ ಅಂದ್ಬಿಟ್ಟು ಕರ್ಕೊಂಡು ಬಂದೆ.
ನಂಗೆ ಏನೋ ಗೊತ್ತಿಲ್ಲ ಅಮ್ಮ, ಆಗ್ತಿಲ್ಲ. ಏನು? ಸುಸ್ತಾಗ್ತಿದೆ ಸಖತ್ತು, ಒಂಥರ ನಡುಗ್ದಂಗೆ, ಶಕ್ತಿನೇ ಇಲ್ದಿರೋ ಥರ. ಏನಾಗುತ್ತೋ ಗೊತ್ತಿಲ್ಲ. ಮಶ್ರೂಮ್ ಬೇಕು, ತಗೊಂಡೋಗೋದಾ?
ಏನು ಪಾರ್ಸಲ್
ಮಶ್ರೂಮ್, ಬರೀ ಮಶ್ರೂಮ್.
ಎಲ್ಲಿದೆ? ಬಾ.
ಅವ್ರಿಗೆ ಬಾಲ್ ಬೇಕಂತೆ. ಅವ್ರಿಗೆ ಬಾಲ್ ಬೇಕು.
ಯಾವ ಬಾಲ್?
ಕ್ರಿಕೆಟ್ ತಗೊಂಡೋಗುತ್ತೆ ಇಲ್ಲ. ಮೊನ್ನೆ ಅಲ್ವಾ ಅಂತ. ಏನಕ್ಕೆ? ಓಪನ್ ಮಾಡು.
ರಿವರ್ಸ್ ಹೆಂಗ್ ತೆಗಿಯೋದು?
ಹ್ಞೂ, ತಗೋ.
ಅಲ್ಲೋಗಿ
ಏನ ಇಲ್ಲ, ಹಿಂಗ್ ಹೋಗು ಹಿಂಗ್.
ಇಲ್ಲೇ ತೆಗೆದು.
ಹಾ, ಹಿಂಗ್ ಹೋಗು, ಹಿಂಗ್ ಒಳಗ್ ತಗೋ.
ಸೊ ಗೈಸ್, ಮನೆ ಹತ್ರ ಬಂದೆ. ಹೆಂಗೋ ಹುಷಾರಿಲ್ಲ ಅಂದರೂ ಮ್ಯಾನೇಜ್ ಮಾಡ್ತಾ ಇದ್ದೀನಿ. ಮೆಡಿಸಿನ್ ಗಿಡಿಸಿನ್ ಏನು ತಗೊಳ್ದಾನೆ. ಅಲ್ಲಿ ಹಾಕೋಣ, ಶೆಡ್ ಒಳಗೆ ಹಾಕೋಣ ಅಂದ್ಕೊಂಡೆ, ಅಲ್ಲಿ ಹಗ್ಗ ಎಲ್ಲ ಕಟ್ಟಿಟ್ಬಿಟ್ಟಿದ್ದಾರೆ. ಸೊ ಅದಕ್ಕೆ ಮನೆ ಮುಂದೆನೆ ತಂದು ಪಾರ್ಕ್ ಮಾಡಿದ್ದೀನಿ. ಬನ್ನಿ ಹೋಗೋಣ ಒಳಗಡೆ.
ಇತ್ತೀಚೆಗೆ ನನಗೆ ಗಂಜಿ ಇಷ್ಟ ಆಗತ್ತೆ. ಈ ಕಡೆ ಏನೂ ಬೇಕಾಗಲ್ಲ, ಏನದು ಸಾರು ಬೇಕಾಗಲ್ಲ, ಏನೂ ಬೇಕಾಗಲ್ಲ, ಹಾಗೇ ತಿಂತೀನಿ ನಾನು. ಸೊ ಅದಕ್ಕೋಸ್ಕರ ಹೇಗೂ ಬಿಸಿ ಬಿಸಿ ಇತ್ತಲ್ಲ, ನಾನು ಅಲ್ಲಿ ಒಂದೆರಡು ತುತ್ತು ತಿಂದಿದ್ದೆ ಫ್ರೈಡ್ ರೈಸು ಅಷ್ಟೇ. ಸೊ ಹಾಗಾಗಿ ಗಂಜಿ ತಿನ್ನೋಣ ಅಂದ್ಬಿಟ್ಟು ತಗೊಂಡಿದ್ದೀನಿ, ಹಾಕ್ಕೊಂಡಿದ್ದೀನಿ ತಟ್ಟೆಗೆ.
ಸೊ ಗಂಜಿ ತಿಂದ್ಬಿಟ್ಟು ಸ್ವಲ್ಪ ಬಟ್ಟೆ ಇದೆ, ಒಗ್ದಾಕ್ಬಿಡೋಣ. ಬೆಳಗ್ಗೆ ಒಗಿಲಿಲ್ಲ ಇವತ್ತು, ನೆನೆ ಹಾಕಿಸೂ ಇರಲಿಲ್ಲ. ಈಗ ನೆನೆ ಹಾಕ್ಬಿಟ್ಟು ಬಂದಿದ್ದೀನಿ. ಸೊ ಇವಾಗ ವಾಶ್ ಮಾಡಿಬಿಡೋಣ. ಸ್ವಲ್ಪ ಬಿಸಿಲು ಇದೆ, ಆದರೆ ಬಟ್ಟೆ ಒಣಹಾಕೋಕ್ಕೆ ಜಾಗ ಇಲ್ಲ. ಬಟ್ ಆದರೂ ಸಹ ಒಗಿಲೇಬೇಕು, ಯಾಕೆ ಅಂದರೆ ಅಡ್ಜಸ್ಟ್ ಮಾಡಿ ಹಾಕಬೇಕು, ಇಲ್ಲಾಂದರೆ ಒಣಗೋದೇ ಇಲ್ಲ ಬಟ್ಟೆಗಳು, ತುಂಬ ಟೈಮ್ ಹಿಡಿಯುತ್ತೆ. ಸೊ ಒಗೆದು ಬಿಡೋಣ ಇವತ್ತು.
ಇವಾಗ ಗಂಜಿ ತಿನ್ನೋಣ ಬನ್ನಿ. ನಾನೇನು ನೆಂಚ್ಕೊಳಕ್ಕೆ ಹಾಕ್ಕೊಳ್ಳಲ್ಲ, ನಾನು ಹಾಗೆ ತಿಂತೀನಿ. ಇದಕ್ಕೆ ನನಗೆ ಸಾರು ಗೀರು ಏನೂ ಬೇಕಾಗಲ್ಲ. ನನಗೂ ಹುಷಾರಿಲ್ಲ ಗೈಸ್. ನಿನ್ನೆ ಅಂತೂ ಹೆವಿ ಹೆಡ್ಡೇಕ್ ಇತ್ತು ಆ್ಯಂಡ್ ಮೈಕೈ ಎಲ್ಲ ನೋವ್ತಾ ಇತ್ತು. ಬಟ್ ಹಾಸ್ಪಿಟಲ್ಗೇನು ಹೋಗಲಿಲ್ಲ. ತಲೆನೋವು ಹೊರಟೋಯ್ತು. ದೇವರೇ ತಲೆನೋವು ಒಂದು ಹೋಗಿಸ್ಬಿಡಪ್ಪ ಅಂತ ಬೇಡ್ಕೊಂಡಿದ್ದೆ. ಸೊ ತಲೆನೋವು ಹೋಯಿತು. ಸ್ವಲ್ಪ ಇದೆ, ಶೀತ ಜ್ವರ ಎಲ್ಲ ಇದೆ, ಅದು ಹೋಗುತ್ತೆ. ಇವಾಗ ಸಂಜೆ 5 ಗಂಟೆ. ಸೊ ಇವಾಗ ಬಟ್ಟೆ ಒಗ್ದು ಹಾಕಿದ್ದೀನಿ ನೋಡಿ, ಇಲ್ಲಿದೆ ಮತ್ತು ಅಲ್ಲೂ ಎಲ್ಲ ಇದೆ. ಇವತ್ತು ಒಗ್ಯೋಕ್ಕಾಗಿಲ್ಲ ಅಂದರೆ ನಾಳೆ ಆಗುತ್ತೋ ಇಲ್ಲೋ ಗೊತ್ತಿಲ್ಲ. ನಾಳೆ ಮದುವೆ ಆಯ್ತಲ್ಲ ನನ್ನ ತಮ್ಮಂದು ನವೀನದು, ಅವ್ರ ಮನೆ ನಾನ್ ವೆಜ್ ಊಟ ಇದೆ. ಸೊ ಅಲ್ಲಿಗೆ ಹೋಗಬೇಕು ಅನಿಸುತ್ತೆ. ಹಾಗಾಗಿ ನಾಳೆ ಒಗ್ಯೋಕ್ಕಾಗುತ್ತೋ ಇಲ್ಲೋ. ಸೊ ಇವತ್ತೇ ಒಗೆದ್ಬಿಟ್ಟೆ. ಇವಾಗ ಹೋಗಿ ಸ್ನಾನ ಮಾಡ್ಕೋಬೇಕು. ಇವಾಗ ಸ್ವಲ್ಪ ಮಳೆ ನಿಂತಿದೆ ಗೈಸ್. ಇಷ್ಟೋ ತನಕ ದಬ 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 ಅಂತ ಮಳೆ ಸುರಿತಾ ಇತ್ತು. ಬನ್ನಿ ಒಳಗೋಗಿ ಕಾಫಿ ಮಾಡ್ಕೊಂಡು ಕುಡಿಯೋಣ ಬಿಸಿ ಬಿಸಿದು.
ಚಿಂಟು ಅವ್ರ ಪಪ್ಪ ಮತ್ತು ಅಜ್ಜಿ ಡೈರಿ ಹಾಲನ್ನ ಕುಡಿಯಲ್ಲ, ಅವರು ಊರ ಹಾಲನ್ನೇ ಕುಡಿಯೋದು. ಸೊ ಅದನ್ನು ನೋಡಿ ಕಾಯಕ್ಕಿಟ್ಟಿದ್ದಾರೆ ಆ ಕಡೆ. ಚಿಂಟು ಅವ್ರ ಪಪ್ಪ ಮತ್ತು ಅಜ್ಜಿ ಇಬ್ಬರು ಸಹ ಅದೇ ಯೂಸ್ ಮಾಡೋದು. ಈ ಕಡೆ ನಾನು ಡೈರಿ ಹಾಲಲ್ಲಿ ಕಾಫಿ ಮಾಡೋಕ್ಕಿಟ್ಟಿದ್ದೀನಿ. ಕಾಫಿ ಕುಡಿಯೋದ್ರಿಂದ ಮೈಂಡ್ ರಿಲ್ಯಾಕ್ಸ್ ಆಗುತ್ತೆ, ಚಟ ಅಂತಲೂ ಹೇಳ್ಬೋದು, ಅಥವಾ ಏನೋ ಒಂಥರ ಸಮಾಧಾನ ಸಿಗತ್ತೆ. ನಿಮಗೂ ಹಾಗೆ ಅನಿಸಿದ್ರೆ ಕಮೆಂಟ್ ಮಾಡಿ ಆಯಿತಾ. ಬನ್ನಿ ಈಗ ಮೇಲೋಗೋಣ.
ಯಾರದು ಆಟ ಆಡ್ತಾ ಇರೋದು? ಯಾಕೆ?
ಚಿಂಟುಗೆ ಸ್ನಾನ ಮಾಡೋಕ್ಕೆ ಕಳಿಸ್ದೆ, ನಾನು ಮನೆ ಒರೆಸೋಣ ಅಂತ ಒರೆಸ್ತಾ ಇದ್ದೀನಿ.
ಬಿತ್ತು ಹೇಳ್ದೆ ತಾನೆ ಮುಂಚೆನೆ ನೋಡು ಅಂತ.
ಏನಿದೆ? ಗಲೀಜ್ ಮಾಡಬೇಡ, ಕವರ್ಗೆ ಹಾಕ. ಕುತ್ಕೊಂಡು ಸಮಾಧಾನವಾಗಿ ತಿನ್ನು. ಹಾ, ದಿನ ನನ್ನ ಜೀವ ತಿಂತ ಇದ್ದಲ್ಲ, ಲಾಲಿಪಾಪ್ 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 ಅಂತ.
ಈಗ ಜಸ್ಟ್ ಓಡ್ಸಿದ್ಯ, ಏನೋ ಕೆಲಸ ಮಾಡಬೇಕು. ದೇವ್ರೇ,
ಏನೇನು ಹಾಕಿದ್ದಾರೆ ಅದ್ರ ಬದಲು lollipop regular kebab kind of ಮಾಡಿಸ್ಕೊಂಡಿರಾಗ್ತಿರ್ಲಿಲ್ಲ dry.
ಅದಷ್ಟು ಚಂದ ಇರಲ್ಲ. ಅದೇನು KFC.
ನೋಡಿ ಗೈಸ್, ಲಾಲಿಪಾಪ್ ಮಂಚೂರಿಯನ್ ಮಾಡಿಸ್ಕೊಂಬಂದಿದ್ದಾನೆ.
ತುಂಬ ಚೆನ್ನಾಗೈತೆ.
ಲಾಲಿಪಾಪ್ ಮಸಾಲ, ಅದ್ರ ಜೊತೆಗೆ ಪೀಸಸ್ಸು ಹಾಕಿಸ್ಕೊಂಡಿದ್ದಾನೆ. ನೋಡಿ ಇಲ್ಲಿ ಬಂತು, ಆಮೇಲೆ ಎಲ್ಲ ಕ್ಲೀನ್ ಮಾಡ್ಕೊ.
ಆಯಿತು.
ಹಾಂ ಬಿಡ್ಸಕ್ಕೆ ಟೈಮ್ ಆಗೋಯ್ತು, ಬಿಸಿ ಮಾಡಬೇಕಿತ್ತು.
ಏನು ಬೇಡ.
ಆಯ್ತು, ರೆಡಿ ಆಯ್ತು.
ತಿನ್ನು.
ಲಾಲಿಪಾಪೆ ಕಡ್ಡಿ ಬಂದೈತೆ ನೋಡು.
ನಮ್ಮ ಚಿಂಟು ಜೊತೆ ನಾನು ಒಂದು ಲಾಲಿಪಾಪ್ ತಿಂತಾ ಇದ್ದೀನಿ.
ಇವತ್ತು ಇಷ್ಟ ಆಯಿತು ಗೈಸ್. ಹೇಗಿತ್ತು ಅಂತ ನನಗೆ ಹೇಳಿ ಆಯಿತಾ. ಮತ್ತೆ ಸಿಗ್ತೀನಿ ಮುಂದಿನ ವ್ಲಾಗಲ್ಲಿ. ಅಲ್ಲಿ ತನಕ take care, bye bye, love you all guys.
ಬಿಸಿ ಬಿಸಿ ತಿನ್ಬೇಕು ಗೈಸ್, ಆವಾಗಲೇ ತಂದಿದ್ದು.
ಅವಾಗಲೇ ಟೇಸ್ಟ್ ಬರುತ್ತೆ.